ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
SLR ಮೆಟಾಲಿಕ್ಸ್ ಲಿಮಿಟೆಡ್ ಕಂಪನಿಯ CSR ಅನುದಾನದಲ್ಲಿ ನವೀಕರಣಗೊಂಡ ಶಾಲೆಯ ಉದ್ಘಾಟನೆ ಸಮಾರಂಭವನ್ನು ಐನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಯಿತು. ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್, ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು, ವಿಜಯನಗರ ಜಿಲ್ಲೆಯವರ ನಿರ್ದೇಶನದಂತೆ ಹಾಗೂ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಅವರ ಮನವಿ ಪತ್ರದ ಮೇರೆಗೆ SLR ಮೆಟಾಲಿಕ್ಸ್ ಕಂಪನಿಯ CSR ಯೋಜನೆಯ ವಿದ್ಯಾರ್ಥಿ ಮಿತ್ರ ಯೋಜನೆಯಡಿಯಲ್ಲಿ ಕಂಪನಿಯ ಕ್ಷೇತ್ರ ವ್ಯಾಪ್ತಿಗೆ ಬರುವ ಹಳ್ಳಿಯಾದ ಐನಹಳ್ಳಿ ಗ್ರಾಮದಲ್ಲಿ ಶಿಥಿಲಗೊಂಡಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಮೇಲ್ಛಾವಣಿಗೆ ಜಂಕ್ ಸೀಟ್ ಹಾಕಿ, ಬಣ್ಣ ಹಚ್ಚಿ, ಶೌಚಾಲಯ ದುರಸ್ತಿಗೊಳಿಸಿ ನವೀಕರಣಗೊಳಿಸಲಾಗಿತ್ತು. ನವೀಕರಣಗೊಂಡ ಶಾಲೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆಡಳಿತ ಮಂಡಳಿಯ ಸಿಬ್ಬಂದಿಗಳು, SLR ಮೆಟಾಲಿಕ್ಸ್ ಕಂಪನಿಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಶಾಲಾ ಶಿಕ್ಷಕರು ಮತ್ತು ಊರಿನ ಮುಖಂಡರು ಸೇರಿ ಶಾಲೆಯನ್ನ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ SLR ಕಂಪನಿ ಅಧಿಕಾರಿಗಳಾದ ರಾಘವಾಂಕ ಕೆಎಸ್ ಮಾತನಾಡಿ, SLR ಕಂಪನಿ ವತಿಯಿಂದ ಈ ದಿನ ಸುಮಾರು ಒಂಬತ್ತು ಲಕ್ಷ ರೂಪಾಯಿ ಅನುದಾನವನ್ನು ಶಾಲೆಯ ನವೀಕರಣಕ್ಕೆ ನೀಡಲಾಗಿತ್ತು. ಈಗ ಕಾಮಗಾರಿ ಪೂರ್ಣಗೊಂಡು ಶಾಲೆಯು ತುಂಬಾ ಸುಂದರವಾಗಿ ಅಭಿವೃದ್ಧಿ ಹೊಂದಿ ಉದ್ಘಾಟನೆಗೆ ತಯಾರಾಗಿದೆ ಎಂದು ತಿಳಿಸುತ್ತಾ, ಯಾವ ಹಳ್ಳಿಯಲ್ಲಿ ದೇವಸ್ಥಾನದ ಗಂಟೆಗಿಂತ ಶಾಲೆಯ ಗಂಟೆ ಹೆಚ್ಚಾಗಿ ಕೇಳಿಸುತ್ತದೆ, ಆ ಹಳ್ಳಿ ಅಭಿವೃದ್ಧಿಯತ್ತ ಸಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
SLR ಮೆಟಾಲಿಕ್ಸ್ ಸಂಸ್ಥೆಯ ಒಂದು CSR ಅನುದಾನ, ವಿದ್ಯಾರ್ಥಿ ಮಿತ್ರ ಯೋಜನೆ ಅಂತ ಹೇಳಿ ಒಂದು CSR ಅಲ್ಲಿ ಆ, ಯೋಜನೆ ಅಡಿನಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ಅವರು ಈ ಸರ್ತಿ ಇಲ್ಲಿನ ಮರಬ್ಬಿಹಾಳು ಗ್ರಾಮ ಪಂಚಾಯಿತಿ ಮತ್ತು ಆ, ಮರಿಯಮ್ಮನಹಳ್ಳಿ ಸುತ್ತಮುತ್ತಲ ಹೊಸಪೇಟೆ ತಾಲೂಕಿನ ಐನಹಳ್ಳಿ ಮತ್ತು ಮರಿಯಮ್ಮನಹಳ್ಳಿ ಈ ಭಾಗದಲ್ಲಿ ಸರ್ಕಾರಿ ಶಾಲೆಗಳ ನವೀಕರಣ ಹಾಗೂ ಅಭಿವೃದ್ಧಿ ಪಡಿಸ್ತಕ್ಕಂಥ ಒಂದು ಆ, ಕೆಲಸಕ್ಕೆ ಅನುದಾನ ಏನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಅವ್ರಿಗೆ ಮತ್ತು ನಮ್ಮ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ರಾಜ್ಕುಮಾರ್ ಗೋಯಲ್ ಸರ್ ಅವರು ಹಾಗೂ CSR ಒಂದು ತಂಡದ ಎಲ್ಲ ಸರ್ವ ಸದಸ್ಯರುಗಳು, ನವೀನ್ ಸರ್ ಇರ್ಬೋದು, ಮತ್ತು ನಮ್ಮ ಕಂಪನಿ ಸೆಕ್ರೆಟರಿ ಅವರು ಇರ್ಬೋದು, ಮತ್ತು CSR ಮಂಡಳಿ ಅಂತ ಏನು ಇರುತ್ತೆ, ಅದೆಲ್ಲ ಸದಸ್ಯರುಗಳಿಗೆ ಇವತ್ತು ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ನಮ್ಮ ಪರವಾಗಿ. ಜೀವನದಲ್ಲಿ ವ- ವ್ಯಕ್ತಿತ್ವ ವಿಕಸನಕ್ಕಾಗಿ ಏನೇನು ಹೈಲೈಟ್ ಪಾಯಿಂಟ್ಸ್ಗಳು ಬೇಕಾಗಿದೆ, ಅವನ್ನೆಲ್ಲ ಇವತ್ತು ಗೋಡೆ ಬರಹದಲ್ಲಿ ಬರ್ಸಿಟ್ಟಿದ್ದಾರೆ. ಮುಖ್ಯೋಪಾಧ್ಯಾಯರು ಅವರ ಮಾರ್ಗದರ್ಶನದಲ್ಲಿ ತುಂಬ ಚೆನ್ನಾಗಿ ಬರ್ಸಿದ್ದಾರೆ. ಇದು ನೀವು ಶಾಶ್ವತವಾಗಿ ಯಾವತ್ತಿಗೂ ಪ್ರತಿನಿತ್ಯ ನಿಮ್ಮ ಜೀವನದಲ್ಲಿ ಉಪಯೋಗಕ್ಕೆ ಬರುವಂಥವನ್ನ ಬರ್ಸಿದ್ದಾರೆ. ಪಠ್ಯಕ್ರಮದ್ದು ಎಕ್ಸಾಮ್ ದೃಷ್ಟಿಯಿಂದ ಆದರೆ ಆದರೆ ಈಗ ಇಲ್ಲಿ ಗೋಡೆ ಬರಹಗಳು ಎಲ್ಲ ಬರ್ಸಿರೋದು ವ್ಯಕ್ತಿತ್ವ ವಿಕಸನಕ್ಕಾಗಿ. ಇದನ್ನೆಲ್ಲ ನೀವು ದಿನನಿತ್ಯ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆದ್ದರಿಂದ ನಿಮ್ಮ ವ್ಯಕ್ತಿತ್ವ ವಿಕಸನ ಆಗಬೇಕು. ನಿಮ್ಮ ತಂದೆ ತಾಯಿಗೆ, ನಿಮ್ಮ ಊರಿಗೆ, ಇಲ್ಲಿ ಇಷ್ಟೆಲ್ಲ ಓಡಾಡಿ ಮಾಡಿ ಶ್ರಮಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಇವ್ರಿಗೆಲ್ರಿಗೂ ನೀವು ಕೀರ್ತಿ ತರಬೇಕು ಅಂತ ಹೇಳಿ ಈ ಥರ ಅನುದಾನಗಳನ್ನು ಖಾಸಗಿ ಸಹಭಾಗಿತ್ವದಲ್ಲಿ ನಡೆಯೋದನ್ನು ಸದುದ್ದೇಶಪೂರ್ವಕವಾಗಿ ಬಳಸ್ಕೊಂಡು ನೀವೆಲ್ಲರೂ ಉನ್ನತ ಮಟ್ಟದಲ್ಲಿ ಮುಂದೆ ಬಂದು ದೇಶಕ್ಕೆ ಮಾದರಿಯಾದಂಥ ವ್ಯಕ್ತಿಗಳಾಗಬೇಕು ಅಂತ ಹೇಳ್ತಾ ಈ ಒಂದು ಈ ವೇದಿಕೆಯಲ್ಲಿ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.
ಈ ದಿನ ನಮ್ಮ ಐನಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಸುಮಾರು ವೆಚ್ಚದಲ್ಲಿ ನಮ್ಮ ಎಸ್ ಎಲ್ ಆರ್ ಕಂಪನಿಯವರು ಒಂದು ಸಿ ಎಸ್ ಆರ್ ಯೋಜನೆ ಅಡಿಯಲ್ಲಿ ನಮ್ಮ ಶಾಲೆಗೆ ಮೇಲ್ಛಾವಣಿಗೆ ಏನು ಹದಗೆಟ್ಟು ಹೋಗಿರ್ತಕ್ಕಂಥ ಮೇಲ್ಛಾವಣಿಗಳು, ಬಿದ್ದೋಗಂಥ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಮೇಲ್ಛಾವಣಿಗಳಿಗೆ ಮೇಲೆ ಶೀಟನ್ನು ಹಾಕಿ ಅದೊಂದು ಸುಂದರವಾಗಿರ್ತಕ್ಕಂಥ ಶಾಲೆಯನ್ನು ಮಾಡಿ ಇಡೀ ನಮ್ಮ ಮರಮನಹಳ್ಳಿ ಹೋಬಳಿಯಲ್ಲಿ ಅತ್ಯುನ್ನತವಾಗಿ ಸುಂದರವಾಗಿ ಕಾಣ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಐನಹಳ್ಳಿ ಅನ್ನೋ ಒಂದನ್ನು ತೋರಿಸ್ಕೊಟ್ಟಿರ್ತಕ್ಕಂಥ ಎಸ್ ಎಲ್ ಆರ್ ಕಂಪನಿಯವರಿಗೆ ಹೃದಯಪೂರ್ವಕವಾಗಿ ನಾನು ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಎಸ್ ಎಲ್ ಆರ್ ಕಂಪ್ನಿಯವರು ಈ ಸುತ್ತಮುತ್ತ ಎಲ್ಲ ಶಾಲೆಗಳಿಗೆ, ವಿಶೇಷವಾಗಿ ಐನಹಳ್ಳಿ ಶಾಲೆಗೆ ಅತಿ ಹೆಚ್ಚಿನ ಒಂದು ಗಮನವನ್ನು ಕೊಡ್ತಿರೋದನ್ನು ನಾವು ನೋಡ್ಬೋದು. ಈಗ ಶಾಲೆ ಅಂತಂದರೆ ಈಗ ಆಲ್ರೆಡಿ ಶಿಥಿಲಗೊಂಡಂಥ ಶಾಲೆಗಳಿದ್ದಂಥ ಸಂದರ್ಭದಲ್ಲಿ ಯಾವಾಗ ಬೇಕಾದರೂ ಮೇಲಿನ ಆರ್ ಸಿ ಸಿಗಳು ಅವೆಲ್ಲ ಉದುರಿ ಬಿದ್ದರೆ ಮಕ್ಕಳಿಗೆ ಭಾಳ ಸಮಸ್ಯೆ ಆಗ್ತತೆ. ಈ ಇದನ್ನು ಮನಗಂಡು ಇವರು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಭಾಳ ಸಾರಿ ಅವರು ಗಮನಿಸಿ ಸರಿಯಾದ ಟೈಮಲ್ಲಿ ಇದನ್ನು ಮಾಡಿಕೊಟ್ಟಿದ್ದಾರೆ. ಯಾಕೆಂದರೆ ಈಗ ಶೀಟ್ ಅಳವಡಿಸಿ ಕಾರ್ಯ ಇದೆಯಲ್ಲ, ಅದು ಭಾಳ ಬೇಗ ಆಗುವಂಥ ಕೆಲಸ. ಸರ್ಕಾರದಿಂದ ಆಗುವವು ಲೇಟಾಗೇ ಆಗ್ತವೆ. ಈಗ ನಮಗೆ ಬೇರೆ ಬೇರೆ ಪ್ಲ್ಯಾನಲ್ಲಿ, ಆರ್ ಎ ಡಿ ಎಫ್ ಪ್ಲ್ಯಾನಲ್ಲಿ, ರಾಜ್ಯ ವಲಯ ಪ್ಲ್ಯಾನಲ್ಲಿ, ಜೆಡ್ ಪಿ, ಟಿ ಪಿ ಮತ್ತು K K R D B ಈ ಥರ ಬೇರೆ ಬೇರೆ ಪ್ಲ್ಯಾನ್ಗಳಲ್ಲಿ ಏನೇ ಸ್ಯಾಂಕ್ಷನ್ ಆದರೂ ಕೂಡ ಅವು ಬರೋದು ಸ್ವಲ್ಪ ಲೇಟ್ ಆಗ್ತತೆ. ಇವ್ರು ಅಂದರೆ ಇಮಿಡಿಯೇಟ್ ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತಾರೆ, ಅದಕ್ಕೇನು ತಗುಲು ವೆಚ್ಚ ನೋಡ್ತಾರೆ, ಘಟಕ ವೆಚ್ಚ ನೋಡಿ ಇಮಿಡಿಯೇಟ್ ಮಾಡಿಬಿಡ್ತಾರೆ. ಸಮಯೋಚಿತವಾಗಿ ತಮ್ಮ ಎಲ್ಲ ನಮ್ಮ ಶಾಲಾ ಸಿಬ್ಬಂದಿಗಳ ಕರೆಗೆ ಹೋಗೊಟ್ಟು ಮಕ್ಕಳ ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ಸಾ ನೋಡಿ ಪ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು, ಮತ್ತು ಎಸ್ ಡಿ ಎಮ್ ಸಿ ಸದಸ್ಯರುಗಳು, ಅಧ್ಯಕ್ಷರುಗಳು ಮತ್ತು ಶಾಲಾ ಸಿಬ್ಬಂದಿಯವರ ಜೊತೆಗೂಡಿ ಎಲ್ಲರೂ ಕೂಡ ಅತ್ಯಂತ ಚೆನ್ನಾಗಿ ಆ ಒಂದು ಶೀಟ್ ಅಳವಡಿಕೆ ಕಾರ್ಯವನ್ನು ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಿ. ಮತ್ತು ವಿಶೇಷವಾಗಿ ಅಲ್ಲಿ ಪೇಂಟಿಂಗ್ ಕೂಡ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ ಕೆ ಜಿಗೆ ಬೇರೆ, ಯು ಕೆ ಜಿಗೆ ಬೇರೆ, ಫಸ್ಟ್ ಸ್ಟ್ಯಾಂಡರ್ಡ್ ನಲಿಕಲಿ ತರಗತಿಗಳಿಗೆ ಬೇರೆ ಪೇಂಟಿಂಗು, ಮತ್ತು ಐದು ಆರು ಏಳನೇ ತರಗತಿಗಳಿಗೆ ಅತ್ಯಂತ ಚೆನ್ನಾಗಿ ಎಲ್ಲವೂ ಕೂಡ ಮಾಡಿಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿರ್ತಕ್ಕಂಥ ಎಸ್ ಎಲ್ ಆರ್ ಕಂಪ್ನಿಯವರಿಗೆ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ನಮಗೆ ಎಸ್ ಎಲ್ ಆರ್ ಕಂಪ್ನಿಯಿಂದ ಇಲ್ಲಿ ಏನೂ ಸೌಲಭ್ಯಗಳು ಬಹಳ ಕೊರತೆ ಇತ್ತು. ಇಲ್ಲಿ ನಮ್ಮ ಮೂಲಭೂತ ಸೌಲಭ್ಯಗಳೇ ಕೊರತೆ ಇತ್ತು. ಎಸ್ ಎಲ್ ಆರ್ ಕಂಪ್ನಿಯಿಂದ ನಮಗೆ ತುಂಬ ಅಭಿವೃದ್ಧಿ ಆಗಿದೆ ಶೈಕ್ಷಣಿಕವಾಗಿ.
ಬಹಳ ಉತ್ತಮವಾದ ಅಭಿವೃದ್ಧಿಯನ್ನು ಕಂಡಿದ್ದೀವಿ ನಾವು. ಒಡಲೊಡಗಿನ ವಿದ್ಯೆ ಒಡಗೂಡಿ ಬರ್ತಿರಲು ಒಡ ಹುಟ್ಟಿದವರು ನೃಪರು ಕಳ್ಳರು ಅಪಹರಿಸಲಾರದಂದ ಸರ್ವಜ್ಞ ಅಂತ. ಅಂದ್ರೆ ಯಾರೂ ಅಪಹರಿಸಲಾರ್ದ, ಯಾರೂ ಅದನ್ನ ತಗೊಳ್ಳಾರ್ದಂಥ ವಿದ್ಯೆ ಸಂಪತ್ತಿಗೆ ನಮ್ಮ ಎಸ್ ಎಲ್ ಆರ್ ಕಂಪ್ನಿಯಿಂದ ತುಂಬ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಮಕ್ಕಳು ಆ ವಿದ್ಯೆ ಸಂಪತ್ತಿನಿಂದ ಮುಂದೆ ಒಂದು ಉತ್ತಮವಾದ ಅಭಿವೃದ್ಧಿಯನ್ನು ಹೊಂದ್ತಾರ ಅಂತಂದು ನಮ್ಮ ಎಲ್ಲ ಶಿಕ್ಷಕ ಸಿಬ್ಬಂದಿ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಐದು ರೂಮು ಕೊಠಡಿಗಳು ತುಂಬ ಹಾಳಾಗಿದ್ವು. ಆ ಐದು ರೂಮ್ ಕೊಠಡಿಗಳ ಮೇಲ್ಛಾವಣಿ, ಆಮೇಲೆ ಸುಣ್ಣ ಬಣ್ಣ, ಆಮೇಲೆ ಪೇಂಟಿಂಗ್ ಇವನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದರಿಂದ ಮಕ್ಕಳ ಕಲಿಕೆಗೆ ತುಂಬ ಅನುಕೂಲ ಆಗಿದೆ. ಡ್ರಾಯಿಂಗ್ ಬಿಡಿಸಿರೋದ್ರಿಂದ ಪಠ್ಯ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಅಲ್ಲಿ ಡ್ರಾಯಿಂಗನ್ನು ಹೇಳಿದ್ದೀವಿ, ಅದೇ ಥರನ ಮಾಡಿದ್ದಾರೆ. ಅದಕ್ಕಾಗಿ ತುಂಬ ಕಲಿಕೆ ಕೂಡ ಇದು ಉತ್ತಮವಾದ ಸಹಕಾರ ಆಗಿದೆ. ಇದು ಶೈಕ್ಷಣಿಕವಾಗಿ ಅಷ್ಟೇ ಅಲ್ಲ, ನಮಗೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೂಡ ಎಸ್ ಎಲ್ ಆರ್ ಕಂಪ್ನಿಯಿಂದ ಐವತ್ತು ಸಾವಿರ ನಾವು ಶೈಕ್ಷಣಿಕ ಪ್ರವಾಸವನ್ನು ಕೈಗೊಂಡ್ವಿ. ನಮ್ಮದು ಒಂದೇ ಮಾತಿಗೆ ಅವರು ಕರೆಗೆ ಓಗೊಟ್ಟು ಐವತ್ತು ಸಾವಿರಗಳನ್ನು ನಮ್ಮ ಐವತ್ತು ಸಾವಿರ ದೇಣಿಗೆಯನ್ನು ನೀಡಿದ್ದಾರೆ. ಅದು ನಾವು ಎಂದೂ ಮಕ್ಕಳು ಮರೆಯಲಾರ್ದಂಥ ಅನುಭವವನ್ನು ಶೈಕ್ಷಣಿಕವಾಗಿ ಪಡೆದಿದ್ದಾರೆ. ಪ್ರತಿಭಾ ಕಾರಂಜಿಯಲ್ಲಿ ಕೂಡ ನಮಗೆ ನಮ್ಮಲ್ಲಿ ನಮ್ಮ ಮುಖ್ಯ ಗುರುಗಳ ಸಭೆಯಲ್ಲಿ ಹೇಳ್ತಾ ಇದ್ರು, ಏನ್ರಿ ನೀವು ಡಿಸ್ಟಿಕ್ ಲೆವೆಲ್ ಥರ ನೀವು ಪ್ರತಿಭಾ ಕಾರಂಜಿಯಲ್ಲಿ ಮಾಡಿದ್ರಲ್ಲ, ಇಷ್ಟೆಲ್ಲ ಸಹಕಾರ ಏನು ಅಂತಂದರೆ, ಮೇನ್ ಇಲ್ಲಿ ಎಸ್ ಎಲ್ ಆರ್ ಕಂಪ್ನಿಯಿಂದ ಅನ್ನದಾನದ ಮುಂದೆ ಇನ್ನೂ ದಾನ ಇಲ್ಲ ಅಂತ ಅನ್ನದಾನವನ್ನು ಎಲ್ಲ ಮಕ್ಕಳಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಊರರಿಗೆ ಅವತ್ತು ಅನ್ನದಾನವನ್ನು ನೀಡಿದ್ದಾರೆ. ಅಷ್ಟು ಬರೇ ಶೈಕ್ಷಣಿಕವಾಗಿ ಅಷ್ಟೇ ಅಲ್ಲ, ಕ್ರೀಡೆ ಕೂಡ ಉತ್ತಮವಾದ ಒತ್ತನ್ನು ಕೊಟ್ಟಿದ್ದಾರೆ. ಕ್ರೀಡಾ ಸಾಮಗ್ರಿಗಳನ್ನು ನಮಗೆ ಎಸ್ ಎಲ್ ಆರ್ ಕಂಪ್ನಿಯಿಂದ ಬಂದಿದೆ, ಆಮೇಲೆ ಕಂಪ್ಯೂಟರ್ ಬಂದಿದೆ, ಆಮೇಲೆ ಅದಕ್ಕೆ ಸಂಬಂಧಪಟ್ಟಿದ್ದ ಪ್ರಿಂಟೌಟು, ಜೆರಾಕ್ಸು, ಚೇರ್ಸ್, ಒಂದು ಇಪ್ಪತ್ತು ಚೇರ್ಗಳು, ಭೌತಿಕ ಸೌಲಭ್ಯಗಳು ಏನು ಬೇಕೋ ಅವನ್ನೆಲ್ಲ ಒದಗಿಸಿದ್ದಾರೆ.
ಮಕ್ಕಳೇ ನಮಗೆ ದೇವರುಗಳು. ಈ ದೇವರ ಒಂದು ಪುಣ್ಯ ಕಾರ್ಯವನ್ನು ಸಿ ಎಸ್ ಆರ್ ವಿದ್ಯಾರ್ಥಿ ಮಿತ್ರ ಯೋಜನೆಯಡಿಯಲ್ಲಿ ಇವತ್ತು ಆ ಮೇಲ್ಛಾವಣಿಯನ್ನು ಹಾಕಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಆ, ಶಾಲೆಗೆ, ವಿದ್ಯಾಸಂಸ್ಥೆಗಳಿಗೆ ಮಾಡಿಕೊಡಿರುವಂಥ S L R ಮೆಟಾಲಿಕ್ಸ್ ಲಿಮಿಟೆಡ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಮೊದಲಿ ಮೊದಲಿಗೆ. ಆ, ಅದೇ ಥರನಾಗಿ.
ಕಾರ್ಯಕ್ರಮದ ಕೊನೆಯಲ್ಲಿ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಅತಿಥಿಗಳನ್ನು ಗೌರವಯುತವಾಗಿ ಸನ್ಮಾನಿಸಲಾಯಿತು.